ಆಕಾಶವಾಣಿ ಕನ್ನಡ ಶಾಸನ ಹಾಗೂ ಅಧ್ಯಯನ ಕುರಿತು ಮಾಹಿತಿ ನೀಡುತ್ತಾರೆ ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಡಾ.ಡಿ.ವಿ. ಪರಮಶಿವಮೂರ್ತಿ. ಇವರೊಂದಿಗೆ ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್.ಆರ್. ಭಟ್.
ಕೇಳುಗರೆ, ನವೆಂಬರ್ ತಿಂಗಳ ಬಂದ ಕೂಡಲೇ ನಾವೆಲ್ಲರೂ ಕೂಡ ಕನ್ನಡದ ಬಗ್ಗೆ ಜಾಗೃತರಾಗ್ಬಿಡ್ತೀವಿ. ಕರ್ನಾಟಕದಲ್ಲಿ ಇರತಕ್ಕಂತಹ 10 ಹಲವು ಶಾಸನಗಳು, ಮಹಾಸತಿ ಕಲ್ಲು, ವೀರಗಲ್ಲುಗಳು ಕೂಡ ನಮಗೆ ಕನ್ನಡ ಉಳಿದು ಬೆಳೆದು ಬಂದಂತಹ ಸಂಸ್ಕೃತಿಯನ್ನು ಹೇಳುತ್ತೆ, ಕನ್ನಡ ನಾಡಿನ ಸಂಸ್ಕೃತಿಯನ್ನು ಸಾರುತ್ತೆ. ಇದರ ಬಗ್ಗೆನೇ ವಿಸ್ತೃತವಾದಂತಹ ಒಂದು ಅಧ್ಯಯನವನ್ನು ಮಾಡಿದಂತಹ ವ್ಯಕ್ತಿಯೊಬ್ಬರನ್ನ ಇವತ್ತು ನಿಮಗೆ ಪರಿಚಯಿಸ್ತಾ ಇದ್ದೀವಿ. ಇಂದು ನಮ್ಮೊಂದಿಗಿದ್ದಾರೆ ಹಂಪಿ ಕನ್ನಡ ವಿಶ್ವವಿದ್ಯಾನಿಲಯದ ಕುಲಪತಿಗಳಾದಂತಹ ಡಾಕ್ಟರ್ ಡಿ.ವಿ. ಪರಮಶಿವಮೂರ್ತಿಗಳು. ಪರಮಶಿವಮೂರ್ತಿಯವರೇ, ನಮಸ್ಕಾರ ಹಾಗೂ ಸ್ವಾಗತ.
ನಮಸ್ಕಾರ.
ಪರಮಶಿವಮೂರ್ತಿಗಳೇ, ತಾವು ಕಷ್ಟಪಟ್ಟು ಶಾಸನಗಳನ್ನು ಹುಡುಕಿ ಅದನ್ನು ತಿಳುವಳಿಕೆ ಮಾಡುವುದರೊಟ್ಟಿಗೆ ಈಗ ಸಂಶೋಧನಾ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನವನ್ನು ಕೂಡ ಕೊಡ್ತಾ ಇದ್ದೀರಿ.
ಹೌದು, ನಾನು ಮೂಲತಃ ಒಬ್ಬ ಸಂಶೋಧನಾ ವಿದ್ಯಾರ್ಥಿ ಆದ್ದರಿಂದ ಇವತ್ತು ಕೂಡ ನನಗೆ ಸಂಶೋಧನೆಯಲ್ಲಿ ಪ್ರಧಾನ ಆಸಕ್ತಿ ಇರೋದರಿಂದ ನೀವು ಹೇಳೋ ಮಾತು ನಿಜ.
ಹಾಗಿದ್ರೆ ಶಾಸನ ಅಂತಂದ್ರೆ ಏನು ಅನ್ನೋದ್ರಿಂದಲೇ ನಮ್ಮ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ.
ಅಳಿಸಲಾಗದ ವಸ್ತುಗಳ ಮೇಲೆ ಬರೆದಿರುವಂಥ ಹಳೆಯ ಲಿಪಿ ಅಂತ ಹೇಳ್ಬೋದು. ವಿದ್ವಾಂಸರು ಏನು ಮಾಡ್ತಾ ಇದ್ದಾರೆ, ಅಧ್ಯಯನ ಸಲುವಾಗಿ ಒಂದು 100 ವರ್ಷ ಹಿಂದಿನ ಅಂತಹ ಬರವಣಿಗೆಗಳನ್ನು ಶಾಸನ ಅಂತ ನಾವು ಗುರುತಿಸ್ತಾ ಇದ್ದೀವಿ. ಶಾಸ್ ಅಂದರೆ ರಾಜಾಜ್ಞೆ ಅಂತ ಅದರ ಅರ್ಥ. ಆದರೆ ಕಾಲಕ್ರಮೇಣ ಏನಾಯಿತು, ರಾಜರುಗಳಷ್ಟೇ ಅಲ್ದಿರ ಅಧಿಕಾರಿಗಳು, ಆನಂತರ ಊರಿನ ಮುಖಂಡರು, ಆನಂತರ ಸಾರ್ವಜನಿಕರೂ ಕೂಡ ಶಾಸನಗಳನ್ನು ಬರೆಸುವ ಸಂಸ್ಕೃತಿಯಲ್ಲಿ ತೊಡಗಿದ್ರಿಂದ ಆ ಶಾಸನ ರಾಜಾಜ್ಞೆ ಅನ್ನೋ ಅರ್ಥ ವಿಸ್ತಾರ ಆಗಿ ಆ ಹಿಂದಿನ ಕಾಲದ ಬರವಣಿಗೆಗಳು ಅನ್ನೋದನ್ನು ಇವಾಗ ನಾವು ಶಾಸನಗಳು ಅಂತ ಸ್ಥೂಲವಾಗಿ ನಾವು ಕರಿತಾ ಇದ್ದೀವಿ.
ಯಾಕೆಂತ ಅಂದಿನ ಸಾಮಾಜಿಕ ಪರಿಸ್ಥಿತಿ ಇರ್ಬೋದು, ಧಾರ್ಮಿಕ ಪರಿಸ್ಥಿತಿ ಇರ್ಬೋದು, ಇಲ್ಲಿನ ಆರ್ಥಿಕ ಪರಿಸ್ಥಿತಿಯನ್ನು ಕೂಡ ತಿಳಿಸುವಂಥ ಪ್ರಯತ್ನ ಶಾಸನಗಳ ಮುಖಾಂತರ ನಡೆಯುತ್ತೆ.
ಹೌದು.
ಈ ಶಾಸನಗಳನ್ನು ನಾವು ಎಷ್ಟೋ ಸಂದರ್ಭಗಳಲ್ಲಿ ಎಲ್ಲೋ ನೋಡಿದ್ರೂ ಕೂಡ ನಮಗೆ ಅದು ಶಾಸನ ಅನ್ನೋದು ಗೊತ್ತಾಗೋದಿಲ್ಲ. ನಾವು ಶಾಸನ ಹೌದು ಅಂತ ಹೇಗೆ ಕಂಡುಹಿಡಿಬೋದು?
ಈಗ ನೋಡಿ, ಭಾಷೆ ಮತ್ತು ಲಿಪಿ ಅನ್ನುವಂಥದ್ದು ಮನುಷ್ಯನಿಗೆ ಬಂದಿರುವಂಥ ಒಂದು ದೊಡ್ಡ ವರ. ಇವತ್ತು ಮನುಷ್ಯ ಏನೇನೆಲ್ಲ ಸಾಧಿಸ್ತಾ ಇದ್ದಾನೆ, ಎರಡೇ ಬಹಳ ಪ್ರಮುಖ ಕಾರಣ ಅಂತ ನಾನು ನಂಬ್ಕೊಂಡಿದ್ದೇನೆ. ನನ್ನ ಮಾತು ಸುಳ್ಳಿರ್ಬೋದು ಅಥವಾ ಸತ್ಯ ಇರ್ಬೋದು. ಈ ಲಿಪಿ ಕಂಡಿಡ್ಕೊಂಡ ಮೇಲೆ ಮನುಷ್ಯ ತನ್ನ ಜ್ಞಾನವನ್ನು ತಾನು ತಿಳ್ಕೊಳ್ಳೋದಷ್ಟೇ ಅಲ್ಲ, ಮುಂದಿನ ತಲೆಮಾರಿಗೂ ತಿಳಿಸ್ಬೇಕು ಅಂತೇಳಿ ಅದನ್ನು ಬರೆದಿಡುವ ಪ್ರಯತ್ನವನ್ನು ಮಾಡೋದಕ್ಕೆ ಪ್ರಾರಂಭ ಮಾಡ್ದ. ಅದನ್ನೇ ನಾವು ಬರವಣಿಗೆ ಅಂತ ಕರೆಯುವಂಥದ್ದು. ಈ ಬರವಣಿಗೆ ಮಾಡೋದ್ರ ಜೊತೆಗೆ ಅವನೇನು ಮಾಡ್ದ, ನಾನು ಬರೆದಿರೋದು ಶಾಶ್ವತವಾಗಿ ಉಳಿಬೇಕು ಅಂತೇಳಿ ಶಾಶ್ವತವಾದ ವಸ್ತುವಿನ ಮೇಲೆ ಬರವಣಿಗೆಯನ್ನು ಮಾಡೋದಕ್ಕೂ ಕೂಡ ಪ್ರಾರಂಭ ಮಾಡ್ದ. ಹೀಗಾಗಿ ಅವನಿಗೆ ಬಹಳ ಸುಲಭನಾಗಿ ಸಿಕ್ಕಿದ ವಸ್ತು ಯಾವುದು ಅಂದರೆ ಶಿಲೆ.
ಕಲ್ಲಿನ ಗುಂಡುಗಳ ಮೇಲೆ ಬರೆದ, ಮತ್ತು ಎಲ್ಲಿ ಕಲ್ಲು ಲಭ್ಯ ಇಲ್ಲ ಅಲ್ಲಿಗೆ ಕಲ್ಲನ್ನು ಒಂದು ಆಕಾರಕ್ಕೆ ಕತ್ತರಿಸ್ಕೊಂಡೋಗಿ ಅದರ ಮೇಲೆ ಬರೆದು ತನ್ನ ಹತ್ರ ನಿಲ್ಲಿಸ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡ್ದ. ದೇವಸ್ಥಾನದ ಗೋಡೆಗಳ ಮೇಲೆ ಬರೆಯೋದಕ್ಕೆ ಶುರು ಮಾಡ್ದ. ಇಷ್ಟೇ ಸಾಲದು ಅಂತೇಳಿ ಬಹಳ ವರ್ಷ ಬಾಳಿಕೆ ಬರುವಂಥ ತಾಮ್ರದ ಮೇಲೆ, ಲೋಹದ ಮೇಲೆ ಬರವಣಿಗೆಯನ್ನು ಬರೆದು ಅದನ್ನು ಪ್ರಚಲಿತಕ್ಕೆ ತರೋದಕ್ಕೆ ಪ್ರಾರಂಭ ಮಾಡ್ದ. ಹೀಗಾಗಿ ನಾನು ಆಗಲೇ ಹೇಳಿದಾಗೆ ರಾಜಾಜ್ಞೆ ಅಂತ ಏನು ಆರಂಭ ಆಯಿತು, ಕೊನೆಗೆ ಇದು ಆಯಾ ಕಾಲದ ಘಟನೆಗಳನ್ನು, ಪ್ರಮುಖವಾದ ವಿಚಾರಗಳನ್ನು ಬರೆದಿಡೋದಕ್ಕೂ ಕೂಡ ಶಾಸನ ಒಂದು ಮಾಧ್ಯಮ ಆಗಿ ಪ್ರಾರಂಭ ಆಯಿತು.
ಶಾಸನ ಅಂದ ಕೂಡಲೇ ನಮಗೆ ಕನ್ನಡದ ಅತ್ಯಂತ ಹಳೆಯ ಶಾಸನ ಹಲ್ಮಡಿ ಅಂತ ಒಂದು ಮಾತನ್ನು ಕೇಳ್ತಾ ಇದ್ವಿ.
ಹೌದು.
ಆದರೆ ಈಗ ಹಲ್ಮಡಿಕಿನ್ನ ಹಳೆಯ ಶಾಸನ ಇದೆ ಅಂತ ಹೇಳ್ತಾರಲ್ಲ.
ಹೌದು, ಅದು ತಾಳಗುಂದದಲ್ಲಿ ಸಿಕ್ಕಿರುವಂಥ ಶಾಸನ ಅಂತ ಹೇಳ್ತಾ ಇದ್ದಾರೆ. ಇನ್ನೂ ವಿದ್ವಾಂಸರು ಅದರ ಬಗ್ಗೆ ಪೂರ್ಣವಾಗಿ ಒಮ್ಮತವನ್ನು ತಾಳಿಲ್ಲ.
ಯಾಕಂದ್ರೆ ಭಾಷೆಯ ಬಗ್ಗೆ ಸ್ವಲ್ಪ ಗೊಂದಲ ಇದೆ ಅಲ್ಲಿ.
ಯಾಕೆ ಭಾಷೆ ಮತ್ತು ಅದರ ಲಿಪಿಯ ತಲಕಟ್ಟಿನ ಬಗ್ಗೆ ಇನ್ನೂ ಒಂದು ಸ್ವಲ್ಪ ಗೊಂದಲ ಇದೆ.
ಹೌದು
ಆದರೆ ಇನ್ನೂ ನಾವು ಸಾಕಷ್ಟು ಈಗ ನೋಡಿ, ಇದುವರೆಗೆ ಬ್ರಿಟಿಷರ ಕಾಲದಿಂದಲೂ ಈಗಿನ ವಿದ್ವಾಂಸರ ಕಾಲದವರೆಗೂ ಹತ್ರತ್ರ ಒಂದು 40,000 ಶಾಸನಗಳು ಬೇರೆ ಬೇರೆ ಮೂಲಗಳಲ್ಲಿ ಪ್ರಕಟ ಆಗಿವೆ. ನಾವು ಇನ್ನೂ ಸರಿಯಾದ ಕ್ಷೇತ್ರ ಕಾರ್ಯವನ್ನು ಮಾಡಿ ಗ್ರಾಮೀಣ ಹಂತದಲ್ಲಿ ಹುಡುಕಾಡಿದ್ರೆ ಇನ್ನೂ ಸಾಕಷ್ಟು ನಮಗೆ ಶಾಸನಗಳು ಸಿಗಬಹುದು. ಈ ಶಾಸನಗಳ ಒಂದು ವಿಶೇಷ ಏನು ಅಂದರೆ, ಇವು ಸಮಕಾಲೀನ ದಾಖಲೆಗಳಾದ್ದರಿಂದ ಸಮಕಾಲೀನ ರಾಜಕೀಯ ಅಥವಾ ಸಾಮಾಜಿಕ ಸ್ಥಿತಿಗತಿಗಳನ್ನು ಅರಿತುಕೊಳ್ಳೋದಕ್ಕೆ ಶಾಸನದ ಅಷ್ಟು ನಂಬಿಕೆಗೆ ಅರ್ಹವುಳ್ಳ ಆಕರಗಳು ಬೇರೆ ಇನ್ಯಾವುದೂ ಇಲ್ಲ.
ಹೌದು, ಅದೊಂದು ದಾಖಲೆ.
ಹೌದು
ಆ ದಾಖಲೆಯನ್ನು ಅನುಸರಿಸಿಕೊಂಡು ಹೋದರೆ ಅವು ರಾಜರ ಕಾಲದ ಇತಿಹಾಸವನ್ನು ತಿಳಿಯೋದಕ್ಕೆ ಸಾಧ್ಯ ಇದೆ.
ಹೌದು
ಹಾಗೆಯೇ ಅಂದಿನ ಸಾಮಾಜಿಕ ಪರಿಸ್ಥಿತಿಯನ್ನು ಕೂಡ ತಿಳಿಯೋದಕ್ಕೆ ಸಾಧ್ಯ ಇದೆ.
ಹೌದು. ನೋಡಿ, ನೀವು ಹೇಳಿದ್ದು ಬಹಳ ಸತ್ಯ. ಬ್ರಿಟಿಷರ ಕಾಲದಲ್ಲಿ ಹೆಚ್ಚು ಎಲ್ಲ ಶಾಸನಗಳನ್ನು ರಾಜಕೀಯ ಆಕರಗಳು ಅನ್ನೋ ಹಾಗೆ ಬಳಸ್ಕೊಂಡು ಬಂದರು.
ಹೌದು
ಆ ನಂತರ ಬದಲಾದ ಪರಿಸ್ಥಿತಿಗೆ ಅನುಗುಣವಾಗಿ ಅಧ್ಯಯನದ ವಿಧಿವಿಧಾನಗಳು ಬದಲಾದಾಗ ಏನಾಯಿತು, ಶಾಸನಗಳನ್ನು ಸಾಮಾಜಿಕ ಅಧ್ಯಯನದ ಒಂದು ಮೂಲ ಆಕರಗಳನ್ನಾಗಿ ಬಳಸೋದಕ್ಕೆ ಶುರುವಾಯಿತು.
ಹೌದು
ಯಾವಾಗ ಶಾಸನಗಳನ್ನು ಸಾಮಾಜಿಕ ಅಧ್ಯಯನ ಕ್ಷೇತ್ರಕ್ಕೆ ಬಳಸ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡಿದ್ರೋ ಅವಾಗಿಂದ ನಮ್ಮ ಅನೇಕ ನಮ್ಮ ಕರ್ನಾಟಕದ ಆಚರಣೆಗಳು, ಲಿಪಿ ಹೇಗಿತ್ತು, ಭಾಷೆ ಹೇಗಿತ್ತು, ಜನ ಜೀವನದ ಮೌಲ್ಯಗಳು ಹೇಗಿದ್ದು, ಅವರ ಬದುಕಿದ ರೀತಿ ಹೇಗಿತ್ತು, ಏನೇನು ಘಟನೆಗಳಾಯಿತು, ಯಾವ ರೀತಿ ತಮ್ಮ ಬದುಕಿನಲ್ಲಿ ಅವರು ಒಂದು ಆದರ್ಶದ ಅಂಶಗಳನ್ನು ಗುರುತಿಸ್ತಾ ಇದ್ರು, ಇವೆಲ್ಲವನ್ನು ಅಧ್ಯಯನ ಮಾಡೋದಕ್ಕೆ ಸಾಧ್ಯ ಆಗಿದ್ದು, ಮತ್ತು ಅನೇಕ ಸಹಸ್ರಾರು ಅಪೂರ್ವವಾದಂಥ ದಾನಿಗಳು ಸಿಗ್ತಾರೆ ನಮಗೆ ಶಾಸನಗಳಲ್ಲಿ, ತ್ಯಾಗಿಗಳು ಸಿಗ್ತಾರೆ, ಪರೋಪಕಾರಿಗಳು ಸಿಗ್ತಾರೆ.
ಹೌದು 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 ಹೌದು.
ಇವೆಲ್ಲ ಒಂದು ವಿಧದಲ್ಲಿ ಸಾಮಾಜಿಕ ಅಧ್ಯಯನ ಮಾಡೋದಕ್ಕೆ ಪ್ರಾರಂಭ ಮಾಡಿದ ಮೇಲೆ ಇವೆಲ್ಲ ಸಿಕ್ಕದಂಥ ನಮಗೆ ಒಂದು ರೀತಿ ರತ್ನದ ಗರ್ಭಕ್ಕೆ ಕೈ ಹಾಕಿದ ಹಾಗೆ ಆಯಿತು. ಅನೇಕ ವಿಧಾನದಲ್ಲಿ ಶಾಸನಗಳನ್ನು ವಿಂಗಡಿಸ್ತೀವಿ ವಿಷಯವನ್ನು ಆಧರಿಸಿ.
ಪೂರ್ವದ ಹಳಗನ್ನಡ ಶಾಸನಗಳು, ಹಳಗನ್ನಡ ಶಾಸನಗಳು, ನಡುಗನ್ನಡ ಶಾಸನಗಳು ಅಂತ ನಾವು ವಿಂಗಡಿಸ್ಕೋತೀವಿ. ಆರಂಭದಲ್ಲಿ ಎಲ್ಲ ರಾಜಾಜ್ಞೆಗಳು ಅಂತ ನಾನು ಆಗಲೇ ಹೇಳಿದೆ. ಈ ದಾನಕ್ರಿಯೆಗಳನ್ನು ತಿಳಿಸುವಂಥ ಶಾಸನಗಳನ್ನು ನಾವು ಬಹಳ ಪ್ರಮುಖವಾಗಿ ದಾನ ಶಾಸನಗಳು ಅಂತ ಕರಿತೇವೆ. ನಮ್ಮಲ್ಲಿ ಬೇರೆ ಬೇರೆ ಧರ್ಮಗಳಿದ್ದೋ, ಶೈವ ಧರ್ಮದ ಶಾಸನಗಳು, ವೈಷ್ಣವ ಧರ್ಮದ ಶಾಸನಗಳು, ಜೈನ ಧರ್ಮದ ಶಾಸನಗಳು ಬೇರೆ ಬೇರೆ. ಈಗ ಮಧ್ಯಕಾಲೀನ ಕರ್ನಾಟಕಕ್ಕೆ ಬಂದರೆ ಕ್ರೈಸ್ತ ಧರ್ಮಕ್ಕೆ ಸಂಬಂಧಪಟ್ಟಂಥ ಶಾಸನ ಸಿಗುತ್ತೆ, ಇಸ್ಲಾಂ ಧರ್ಮಕ್ಕೆ ಸಂಬಂಧಪಟ್ಟಂಥ ಶಾಸನ ಸಿಗುತ್ತೆ, ಇಂಗ್ಲೀಷ್ನವರು ಹಾಕಿಸಿದಂಥ ಶಾಸನಗಳು ಕೂಡ ನಮ್ಮಲ್ಲಿ ಸಿಗ್ತವೆ. ಹೀಗೆ ವಿಂಗಡಿಸಬಹುದು. ಅನೇಕ ವ್ಯಕ್ತಿಗಳು ಹೋರಾಟ ಮಾಡ್ತಾ ಇರುವಂಥ ಚಿತ್ರ ಯಾವುದಾದ್ರೂ ಶಾಸನ ಶಿಲೆಯಲ್ಲಿ ಕಂಡ್ರೆ ನಮಗೆ ಅದು ವೀರಗಲ್ಲು. ಆ ಹೋರಾಟದ ಜೊತೆಯಲ್ಲಿ ಅಥವಾ ಯಾವುದಾದ್ರೂ ಒಬ್ಬಳು ಮಹಿಳೆ ತನ್ನ ಕೈಯನ್ನು ಹರಸುವ ರೀತಿ ಇಟ್ಕೊಂಡು ನಿಂತಿದ್ರೆ ಅದು ಮಹಾಸತಿ ಕಲ್ಲು ಅಂತ ನಾವು ಹೇಳ್ಬೋದು. ಆ ಜೈನ ಮುನಿಗಳು ಕುಳಿತು ಬೋಧನೆ ಮಾಡುವ ಹಾಗೆ ಇದ್ದರೆ ಅದನ್ನು ನಿಸಿದಿ ಕಲ್ಲು ಅಂತ ನಾವು ಹೇಳ್ಬೋದು. ಇನ್ನು ಎರಡು ಹಂತದ ಈ ಹೋರಾಟದ ಚಿತ್ರಗಳಲ್ಲಿ ಅನೇಕ ವಿಧಗಳು ನಮಗೆ ಸಿಗ್ತವೆ. ದನಗಳ ಚಿತ್ರಣ ಏನಾದರೂ ಹೋರಾಟದ ಭಾಗದಲ್ಲಿ ಕಂಡ್ರೆ ಅದನ್ನು ತುರುಗೋಳ್ ಶಾಸನ ಅಂತ ಕರಿತೀವಿ. ಯಾಕೆಂದರೆ ಹಿಂದೆ ಶತ್ರುಗಳು ಊರಿನ ಮೇಲೆ ದಾಳಿ ಮಾಡಿದಾಗ ವ್ಯಕ್ತಿಗಳ ಮೇಲಷ್ಟೇ ದಾಳಿ ಮಾಡ್ತಾ ಇರಲಿಲ್ಲ, ಕೈಗೆ ಸಿಕ್ಕಿದ್ದನ್ನು ದೋಚಿಕೊಂಡು ಹೋಗ್ತಾ ಇದ್ರು.
ಹೌದು ಹೌದು ಹೌದು.
ಅಂಥದ್ರುಗಳಲ್ಲಿ ಬಹಳ ಮುಖ್ಯವಾದ್ದು ಜೀವಧನ ಅಂತ.
ಹ್ಮ್ ಹ್ಮ್ ಹಸುಗಳು.
ಜೀವ ಇರೋ ಹಣ ಯಾವುದದು ಅಂದರೆ ಹಸುಗಳು. ಆ ಹಸುಗಳನ್ನು ದನಗಳನ್ನು ಹೊಡ್ಕೊಂಡು ಹೋಗ್ತಾ ಇದ್ರು.
ಹ್ಮ್
ಅವನ್ನು ತಡೆದು ಶತ್ರುಗಳ ವಿರುದ್ಧ ಹೋರಾಡಿ ಅವನ್ನು ಮತ್ತೆ ಊರಿಗೆ ಮರಳಿಸುವಂಥ ಕಾಯಕದಲ್ಲಿ ಅನೇಕರು ಪ್ರಾಣವನ್ನು ಬಿಡ್ತಾ ಇದ್ರು. ಅದನ್ನು ಅಂಥವರ ನೆನಪಿಗೆ ಹಾಕಿಸಿದಂಥ ಶಾಸನಗಳನ್ನು ತುರುಗೋಳ್ ಶಾಸನ ಅಂತ ಕರಿತೀವಿ. ದನಗಳನ್ನು ಅಷ್ಟೇ ಅಲ್ಲ, ಶತ್ರುಗಳು ಮಹಿಳೆಯರನ್ನು ಅಪಹರಿಸಿಕೊಂಡು ಹೋಗ್ತಾ ಇದ್ರು.
ಹ್ಮ್
ಆ ಮಹಿಳೆಯರು ಬೆತ್ತಲೆಯಾಗಿ ನಿಂತಹ ಚಿತ್ರಗಳನ್ನೆಲ್ಲ ಶಿಲ್ಪಗಳಲ್ಲಿ ಚಿತ್ರಿಸಿರ್ತಾರೆ. ಅವನ್ನು ಪೆಣ್ಬುಯ್ಯಲ್ ವೀರಗಲ್ಲು ಅಂತ ನಾವು ಕರಿತೀವಿ.
ಹ್ಮ್ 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 ಹ್ಮ್
ಪೆಣ್ ಪುಯ್ಯಲ್, ಪೆಣ್ ಅಂದರೆ ಹೆಣ್ಣು, ಪುಯ್ಯಲ್ ಅಂದರೆ ಕೂಗೋದು.
ಹ್ಮ್ ಹ್ಮ್ ಹ್ಮ್
ಈಗ ಹೇಗೆ ಹೆಲ್ಪ್ ಮೀ ಅಂತ ಕೂಗ್ತಾರೋ ಹಾಗೆ ಪೆಣ್ ಬುಯ್ಯಲ್ ಅಂತ. ಒಂದು ಊರಿನ ಯುವ ಪಡೆಯೇ ಇಂಥ ಕೃತ್ಯವನ್ನು ತಡೆಯೋದಕ್ಕೆ ಕಂಕಣಬದ್ಧರಾಗಿ ನಿಂತಿರ್ತಾ ಇದ್ರು. ಅಕಸ್ಮಾತ್ ಅವನು ಮಡಿದ, ಹೋರಾಟದಲ್ಲಿ ಮಡಿಯೋದು ಗೆಲ್ಲೋದು ಸಹಜ, ಮಡಿದ್ರೆ ಇಡೀ ಗ್ರಾಮಸ್ಥರೆಲ್ಲ ಸೇರಿ ಅವರ ಕುಟುಂಬಕ್ಕೆ ನಿರ್ವಹಣೆಗೆ ದಾನದತ್ತಿಗಳನ್ನು ಬಿಟ್ಟು ಅವರ ನೆನಪಿಗೆ ಈ ಸ್ಮಾರಕ ಶಿಲೆಗಳನ್ನು ನಿಲ್ಲಿಸ್ತಾ ಇದ್ರು.
ಹ್ಮ್ ಹೌದು. ಹ್ಮ್ ಹ್ಮ್
ಅವನ್ನ ಪೆಣ್ಬೊಯ್ಯಲ್ ಅಂತ.
ಹ್ಮ್
ಕೋಟೆ ಕಾಳಗದ ಚಿತ್ರಣಗಳು ಸಿಗ್ತವೆ, ಗಡಿ ಕಾಳಗದ ಚಿತ್ರಣಗಳು ಸಿಗ್ತವೆ, ಪ್ರಾಣಿ ಬೇಟೆ ಆಡಕ್ಕೋಗಿ ಮಡಿದವರ ನೆನಪಿನ ವೀರಗಲ್ಲುಗಳೂ ಸಿಗ್ತವೆ, ಆನೆಯ ಜೊತೆ ಹೋರಾಡಿ ಸತ್ತವರ ನೆನಪಿನ ವೀರಗಲ್ಲುಗಳು, ಹುಲಿ ಜೊತೆ ಹೋರಾಡಿ ಸತ್ತ ನೆನಪಿನ ವೀರಗಲ್ಲುಗಳು, ಹಂದಿಯ ಜೊತೆಗೆ, ಯಾಕೆಂದರೆ ಹುಲಿಗಿನ್ನ ತುಂಬ ಅಪಾಯಕಾರಿ ಪ್ರಾಣಿ ಅಂದರೆ ಕಾಡು ಹಂದಿ, ಕಾಡು ಹಂದಿಯ ಜೊತೆ ಹೋರಾಡಿ ಸತ್ತವರ ನೆನಪಿನ ವೀರಗಲ್ಲುಗಳು ಕೂಡ ಕರ್ನಾಟಕದಲ್ಲಿ ಸಿಗ್ತವೆ.
ಹ್ಮ್ ಒಂದಿದೆ ಪರಶುರಾಮ ಹೇಳ್ತಾ ಹೋದರೆ ನಾವು ಸಾಮಾನ್ಯವಾಗಿ ಸಾಮಾನ್ಯ ನೋಡುಗರ ದೃಷ್ಟಿಯಿಂದ ಹೇಳೋದು ಅಂತಂದರೆ ವೀರಗಲ್ಲು ಮಾಸ್ತಿಕಲ್ಲು ಅಂತ. ಆದರೆ ಇದರಲ್ಲಿನ ಪ್ರಕಾರಗಳನ್ನು ನೋಡ್ತಾ ಹೋದರೆ ಇದರ ಸಂದರ್ಭಗಳನ್ನು ನಾವು ನೆನೆಸ್ಕೊಳ್ಳೋದಕ್ಕೆ ತುಂಬ ಅನುಕೂಲ ಆಗುತ್ತೆ.
ಹೌದು, ಹೌದು,
ಅಂದರೆ ಯಾರ್ಯಾರು ತಮ್ಮ ಊರಿನಲ್ಲಿ ಎಂಥ ಘಟನೆ ನಡೆದಿತ್ತು ಅನ್ನೋದನ್ನು ಕೂಡ ಈ ಒಂದು ಕಲ್ಲುಗಳ ಮುಖಾಂತರ ತಿಳ್ಕೊಳ್ಳೋದಕ್ಕೂ ಕೂಡ ಅನುಕೂಲ ಆಗುತ್ತೆ.
ಹೌದು. ಒಂದು ಆ ಊರಿನ ಸಮೀಪ ಒಂದು ಹುಲಿ ಬೇಟೆ ವೀರಗಲ್ ಸಿಕ್ಕಿದೆ ಅಂದರೆ ಆ ಊರಿನ ಸುತ್ತಮುತ್ತ ಹಿಂದೆ ಅರಣ್ಯ ಇತ್ತು, ಅಲ್ಲಿ ಹುಲಿ ಇತ್ತು ಅಂತ ಗೊತ್ತಾಗ್ತದೆ.
ಹಾಂ, ಹೌದು.
ಹುಲಿಯ ಜೊತೆಗೆ ಸೆಣಸಾಡಿ ಜೀವನವನ್ನು ನಡೆಸ್ತಾ ಇದ್ರು ಆ ಸುತ್ತಮುತ್ತಲ ಗ್ರಾಮಸ್ಥರು ಅಂತ ಗೊತ್ತಾಗ್ತದೆ.
ಹ್ಞೂ
ಒಂದು ತುರುಗೋಳು ವೀರಗಲ್ಲು ಸಿಕ್ತು ಅಂದರೆ ಈ ಗ್ರಾಮದ ತುರುಗಳನ್ನು ಯಾರೋ ಅಪಹರಿಸಿದ್ರು, ಅದರ ರಕ್ಷಣೆಗೆ ಹೋರಾಡಿದಂಥ ಒಂದು ತ್ಯಾಗಮಯಿ ಜೀವಗಳೇ ಈ ಊರಿನಲ್ಲಿದ್ದು ಅಂತ ನಮಗೆ ಗೊತ್ತಾಗ್ತದೆ.
ಹ್ಞೂ
ಹೀಗಾಗಿ ಇಂಥ ಎಲ್ಲ ಅನೇಕ ವಿಚಾರಗಳು ಜಾತಿ ವ್ಯವಸ್ಥೆಯ ಬಗ್ಗೆ, ಆಚರಣೆಗಳ ಬಗ್ಗೆ, ಜನಪದ ಆಚರಣೆಗಳ ಬಗ್ಗೆ, ಹೀಗೆ ಅನೇಕ ವಿಚಾರಗಳು ನಮಗೆ ಶಾಸನಗಳಲ್ಲಿ ಸಿಗ್ತಾ ಹೋಗ್ತದೆ.
ಹೌದು ಹೌದು. ನಮ್ಮ ಕನ್ನಡಿಗರು ಒಂದು ಶಾಸನ ಅಂತಂದರೆ ಶಾಸನದ ಹಿಂದಿರುವಂತಹ ಒಂದಿಷ್ಟು ಸಂಜ್ಞೆಗಳಿರ್ಬೋದು ಅಥವಾ ಅಲ್ಲಿರತಕ್ಕಂತಹ ದಾಖಲೆಗಳ ಮಹತ್ವವನ್ನು ಇರಬಹುದು, ಅದನ್ನು ಅರ್ಥಕೊಳ್ಳೋದು ಬಹಳ ಪ್ರಮುಖ ಆಗಿರುತ್ತೆ.
ಹೌದು, ಶಾಸನ ಒಂದು ಶಿಲೆ ಒಂದು ಮಿತಿಯಾದಂಥ ಒಂದು ಸ್ಥಳ ಇರ್ತದೆ.
ಹೌದು
ಕವಿಗೆ ಅಥವಾ ಶಿಲ್ಪಿಗೆ ಅನೇಕ ವಿಚಾರಗಳನ್ನು ಹೇಳಬೇಕು ಅಂತಿರುತ್ತೆ. ಮುಖ್ಯವಾದ ವಿಷಯಗಳನ್ನಷ್ಟೇ ಅವನು ಅಕ್ಷರಗಳಲ್ಲಿ ನಿರೂಪಿಸಿ ಮಿಕ್ಕಿದ್ದನ್ನೇನು ಮಾಡ್ತಾನೆ, ಶಿಲ್ಪದಲ್ಲಿ ರೂಪಿಸ್ತಾನೆ.
ಹೌದು
ಆ ಶಿಲ್ಪಗಳನ್ನು ಕೂಡ ಸಾಂಕೇತಿಕವಾಗಿ ಕೂಡ ಚಿತ್ರಿಸ್ತಾನೆ.
ಹೌದು.
ಉದಾಹರಣೆ, ಅನೇಕ ಎಲ್ಲ ಶಾಸನಗಳಲ್ಲಿ ಮೇಲ್ಭಾಗದಲ್ಲಿ ಅಂದರೆ ಲಲಾಟದಲ್ಲಿ ಸೂರ್ಯ ಮತ್ತು ಚಂದ್ರರ ಚಿತ್ರ ಇರ್ತದೆ.
ಹ್ಞೂ
ಅದು ಯಾಕಿರುತ್ತೆ ಅಂದರೆ ಆ ಚಂದ್ರಾರ್ಕ ತಾರಂ ವರಂ, ನಾವು ಬಿಟ್ಟಂಥ ದಾನ ಶಾಶ್ವತವಾಗಿರಬೇಕು.
ಹ್ಞೂ ಸಿಂಬಾಲಿಕ್ ಆಗಿ ತೋರಿಸ್ಬಿಟ್ಟಿರ್ತಾರೆ.
ಹೌದು, ಶಾಸನ ಪಾಠದಲ್ಲಿಯೂ ಕೂಡ ಅದನ್ನು ಕೊಡ್ತಾರೆ. ಈ ದಾನವನ್ನು ಯಾರಾದರೂ ಅಪಹರಿಸಿದ್ರೆ ವಾರಣಾಸಿಯಲ್ಲೋ ಕಾಶಿಯಲ್ಲೋ 1000 ಗೋವುಗಳನ್ನು ಕೊಂದು ಪಾಪ ಬರ್ತದೆ, 1000 ಮುನಿಗಳನ್ನು ಕೊಂದು ಪಾಪ ಬರ್ತದೆ.
ಹೌದು.
ಹೀಗಾಗಿ ಇದನ್ನು ರಕ್ಷಣೆ ಮಾಡಬೇಕು. ಇದನ್ನು ರಕ್ಷಣೆ ಮಾಡಿದ್ರೆ ಸಹಸ್ರ ಗೋದಾನ ಮಾಡಿದ ಪುಣ್ಯ ಬರ್ತದೆ. ಈ ಥರದ ಇನ್ನೂ ಬೇರೆ ಬೇರೆ ರೀತಿ ಕೇಳುವುದಕ್ಕೆ ಕಷ್ಟವಾದಂಥ ಶಾಪಾಶಯಗಳನ್ನು ಕೂಡ ನಾವು ಶಾಸನಗಳಲ್ಲಿ ಗಮನಿಸ್ಬೋದು. ಯಾಕೆ ಅಂದರೆ ದಾನ ಮಾಡದಂಥವ್ರಿಗೆ ಅಥವಾ ಶಾಸನ ಹಾಕಿಸಿದವ್ರಿಗೆ ಇದು ಶಾಶ್ವತವಾಗಿರಲಿ ಅನ್ನೋದೊಂದು ಇರ್ತದೆ. ಈ ರೀತಿ ಹೆದರಿಸುವ ಮೂಲಕ ಅವನ್ನು ರಕ್ಷಣೆ ಮಾಡುವಂಥದ್ದು.
ಅಂದರೆ ಭಯದ ಮುಖಾಂತರವಾಗಿ ಆದರೂ ರಕ್ಷಣೆ ಆಗಲಿ ಅನ್ನುವಂಥದ್ದು.
ಹೌದು,
ಇದನ್ನು ನಾವು ಸಾಮಾನ್ಯವಾಗಿ ಸಾಮಾಜಿಕ ಕಳಕಳಿಯನ್ನು ನಾವು ಈ ಒಂದು ಶಾಸನದಲ್ಲೂ ನೋಡ್ತೀವಿ. ನಮ್ಮ ಕೇಳುಗರಿಗೆ ಒಂದು ಮಾತನ್ನು ಹೇಳಬೇಕು, ನಿಮ್ಮ ಊರಿನಲ್ಲಿ ಶಾಸನಗಳು ಇರಬಹುದು, ನಿಮ್ಮ ಮನೆಯ ಬಚ್ಚಲ ಕಲ್ಲು ಕೂಡ ಆಗಿರೋ ಸಾಧ್ಯತೆ ಇರುತ್ತೆ, ಅದು ಅದರ ರಕ್ಷಣೆಯನ್ನು ಹೇಗೆ ಮಾಡಬೇಕು ಅಂತ ಹೇಳ್ತೀರಿ?
ಹೌದು. ಎಷ್ಟೋ ಗ್ರಾಮಗಳಲ್ಲಿ ಶಾಸನಗಳ ಬಗ್ಗೆ ಒಂದು ಅಪನಂಬಿಕೆ ಇರ್ತದೆ. ಶಾಸನಗಳ ಕೆಳಗಡೆ ನಿಧಿ ಇರ್ತದೆ, ಚಿನ್ನ ಇರುತ್ತೆ, ಬಂಗಾರ ಇರುತ್ತೆ ಅಂತೇಳಿ ಆ ರಾತ್ರೋರಾತ್ರಿ ಅದನ್ನು ಅಗಿದು ಶಾಸನವನ್ನು ಹಾಳು ಮಾಡುವಂಥ ಘಟನೆಗಳು ಇವತ್ತೂ ಕೂಡ ನಡೀತಾ ಇವೆ.
ಹ್ಞೂ ಹೌದು.
ನಾನು ಇಂಥ ಶಾಸನಗಳಿರುವಂಥ ಪರಿಸರದವ್ರಿಗೆ ಏನನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಆ ಶಾಸನಗಳ ಕೆಳಗೆ ಹಾಗೇನೂ ಸಿಗೋದಿಲ್ಲ. ಎಲ್ಲೋ ಅಪರೂಪಕ್ಕೆ ಒಂದೋ ಎರಡೋ ಘಟನೆಗಳಾಗಿದ್ದರೆ ಅದು ಆಕಸ್ಮಿಕ ಅಷ್ಟೆ.
ಹ್ಞೂ
ಹೀಗಾಗಿ ಅದು ಒಂದು ಸುಮ್ಮನೆ ಬಾಯಿಂದ ಬಾಯಿಗೆ ಬಂದಿರುವಂಥ ಒಂದು ಮಿತ್ ಅಷ್ಟೇ, ಅದು ಒಂದು ದಂತಕತೆ, ಇದರ ಕೆಳಗಡೆ ಹಣ ಇರುತ್ತೆ ಅಂತ. ಇನ್ನು ಎಷ್ಟೋ ಶಾಸನಗಳ ಬಗ್ಗೆ ಅರ್ಧ ರಾತ್ರಿ ಇಲ್ಲಿ ಗೆಜ್ಜೆಯ ಶಬ್ದ ಬರ್ತಾ ಇರುತ್ತೆ, ಗಂಧರ್ವರು ಇದರ ರಕ್ಷಣೆಯನ್ನು ಮಾಡ್ತಾ ಇದ್ದಾರೆ, ಏಳು ಎಡೆಯ ಸರ್ಪ ಈ ಶಾಸನದ ಹತ್ರ ಇರುತ್ತೆ, ಇದರ ಹತ್ರ ನಿಮ್ಗೆ ಹೋದರೆ ಅಪಾಯ ಆಗುತ್ತೆ, ಮತ್ತು ಇದನ್ನು ತಳತಳಕಾಗಿ ನಿಂತ್ಕೊಂಡು ಓದಿದ್ರಷ್ಟೇ ಕಾಣುತ್ತೆ, ಇದನ್ನು ಓದಿದ್ರೆ ರಕ್ತ ಕರ್ಕೊಂಡು ಸತ್ತೋಗ್ತೀರಿ, ಈ ಥರ ಅನೇಕ ಅಪನಂಬಿಕೆಗಳಿವೆ. ಈಗ ಇವೆಲ್ಲ ಕಡಿಮೆ ಆಗ್ತಾ ಇದೆ. ಅಕ್ಷರ ಸಮಾಜ ಹೆಚ್ಚಾಗ್ತಾ ಇರುವಂಥ ಈ ಹಂತದಲ್ಲಿ ಈ ರೀತಿಯ ಅಪನಂಬಿಕೆ ಕಡಿಮೆ ಆಗ್ತಾ ಇದೆ. ಆದರೂ ಬಹುತೇಕ ಕಡೆ ಇಂಥವಿವೆ. ಇಂದಿಗೂ ಕೂಡ ಆಯಾ ಗ್ರಾಮದ ಚರಿತ್ರೆಯನ್ನು ತನ್ನ ಒಡಲೊಳಗೆ ಹುದುಗಿಟ್ಕೊಂಡಿರುವಂಥ, ಅಮೂಲ್ಯ ವಿಷಯಗಳನ್ನು ಸಂಗ್ರಹಿಸಿ ಇಟ್ಕೊಂಡಿರುವಂಥ ಸಹಸ್ರಾರು ಶಾಸನಗಳನ್ನು ಇನ್ನೂ ನಮ್ಮ ಕೈಲಿ ಓದೋಕ್ಕಾಗಿಲ್ಲ. ಆಯಾ ಗ್ರಾಮಸ್ಥರು ಮೊದಲಿಗೆ ಏನು ಮಾಡಬೇಕು, ಅಂಥ ಶಾಸನಗಳು ಏನು ಅಂತ ಗೊತ್ತಾಗದಿಲ್ದಿದ್ರೂ ಸಹ ಅಂಥ ಶಾಸನಗಳನ್ನು ತಮ್ಮ ಪಂಚಾಯಿತಿ ಕಚೇರಿ ಬಳಿಯೋ, ದೇವಸ್ಥಾನಗಳ ಬಳಿಯೋ ಅಥವಾ ಶಾಲೆಗಳ ಕಾಂಪೌಂಡ್ ಬಳಿಯೋ ಒರಗಿಸಿ ಇಟ್ಟು ಅದನ್ನು ರಕ್ಷಣೆ ಮಾಡಬೇಕು. ಅದಕ್ಕೆ ಹಬ್ಬಗಳ ಸಮಯದಲ್ಲಿ ಎಣ್ಣೆ ಉಯ್ಯುವಂಥದ್ದು, ಬೆಂಕಿ ಹಚ್ಚುವಂಥದ್ದು ಇವೆಲ್ಲ ಮಾಡಬಾರ್ದು. ಹಾಗೆ ಮಾಡಿ ರಕ್ಷಣೆ ಮಾಡಿದಾಗ ಈಗಲ್ದಿದ್ರೆ ಮುಂದೆ ಇನ್ಯಾರಾದರೂ ಸಂಶೋಧಕ ಬಂದು ಆ ಶಾಸನಗಳನ್ನು ನೋಡಿ ಅದನ್ನು ಅಧ್ಯಯನ ಮಾಡಿ ಅದರಲ್ಲಿ ನಿಮ್ಮ ಊರಿನ ಎಂಥೆಂಥ ಮಹತ್ವದ ವಿಷಯಗಳು ಅಡಗಿರ್ತವೋ ಗೊತ್ತಿಲ್ಲ.
ಹೌದು. ಹ್ಮ್. ಹೌದು ಹೌದು ಹೌದು.
ನಮ್ಮ ಚರಿತ್ರೆಯಲ್ಲಿ ಎಷ್ಟೋ ತಿಳಿದೇ ಇರುವಂಥ ವಿಷಯಗಳು ಇವತ್ತಿವೆ.
ಕಂಡು ಹಿಡಿಯುವವರೆಗೆ ನಮಗೆ ಅದು ಗೊತ್ತಿಲ್ಲ, ಕಂಡು ಹಿಡಿದ ನಂತರದಲ್ಲಿ ಇದು ಹೀಗಿತ್ತಾ ಅಂತ.
ಹೌದು ಹೌದು, ಯಾವ ಶಾಸನದಲ್ಲಿ ಎಂತೆಂಥ ವಿಷಯಗಳು ಇನ್ನೂ ಅಡಗಿ ಕೂತಿರ್ತವೋ ಗೊತ್ತಿಲ್ಲ.
ಹೌದು ಹೌದು
ಅವೆಲ್ಲ ಬೆಳಕಿಗೆ ಬರಬೇಕು ಅಂದರೆ ನಮಗೆ ಗ್ರಾಮಸ್ಥರ ಸಹಕಾರ ಬೇಕು, ಸಾರ್ವಜನಿಕರ ಸಹಕಾರ ಬೇಕು. ನಾನು ಏನು ಹೇಳೋದು ಅಂದರೆ ಈ ಸಂದರ್ಭದಲ್ಲಿ ಕನ್ನಡದ ಸಂಸ್ಕೃತಿ ಬಹಳ ವಿಶೇಷವಾದ್ದು. ಆ ಕನ್ನಡ ಸಂಸ್ಕೃತಿಯ ಅಧ್ಯಯನ ಆಕರಗಳು ಇನ್ನೂ ಸಾಕಷ್ಟು ಕಡೆ ಬಿಡಿ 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 ಬಿಡಿಯಾಗಿ ಚೆದರಿ ಹೋಗಿವೆ. ಅಂಥ ಆಕರಗಳಲ್ಲಿ ಶಾಸನಗಳು ಕೂಡ ಬಹಳ ಪ್ರಮುಖವಾದ್ದು. ಶಾಸನಗಳ ಜೊತೆಗೆ ಅನೇಕ ಸಾಹಿತ್ಯ ಕೃತಿಗಳು ಇನ್ನೂ ನಮ್ಮ ಕೈಗೆ ಲಭ್ಯನೇ ಇಲ್ಲ.
ಹೌದು.
ಆ ಸಾಹಿತ್ಯ ಕೃತಿಗಳು ಅಡಗಿ ಕುಳಿತಿರುವಂಥ ಹಸ್ತಪ್ರತಿಗಳು ಯಾರ ಅಟ್ಟದ ಮೇಲಿದೆಯೋ ಯಾರ ಪೆಟ್ಟಿಗೆಯಲ್ಲಿವೆಯೋ ಗೊತ್ತಿಲ್ಲ. ಅವೆಲ್ಲ ಬೆಳಕಿಗೆ ಬರೋಂಗೆ ಆಗಬೇಕು. ಗೊತ್ತಿಲ್ಲದೆ ಇರುವಂಥ ಅನೇಕ ಚಾರಿತ್ರಿಕ ಸಂಗತಿಗಳನ್ನು ಬೆಳಕಿಗೆ ತರೋದಕ್ಕೆ ಸಹಕಾರ ಕೊಡಬೇಕು ಅಂತ ನಾನು ನಿಮ್ಮ ಆಕಾಶವಾಣಿ ಕೇಂದ್ರದ ಮೂಲಕ ಆ ಸಾರ್ವಜನಿಕರಿಗೆ ಒಂದು ವಿನಂತಿಯನ್ನು ನಾನು ಮಾಡ್ಕೋತೀನಿ.
ಡಾಕ್ಟರ್ ಪರಮಶಿವಮೂರ್ತಿಗಳೇ, ತಾವು ನಮ್ಮ ಸಾರ್ವಜನಿಕರಿಗೆ ವಿನಂತಿ ಮಾಡಿದಿರಿ. ಸಾರ್ವಜನಿಕರು ಎಲ್ಲ ಅಂಶಗಳನ್ನು ಗಮನಿಸಿ ತಮ್ಮ ಮನೆಯಲ್ಲಿ ಅಥವಾ ತಮ್ಮ ಸುತ್ತಮುತ್ತಲೂ ಇರತಕ್ಕಂಥ ಶಾಸನಗಳನ್ನು ಕಾಪಾಡಿಕೊಂಡು ಮುಂದಿನ ತಲೆಮಾರಿಗೆ ಕೊಡಬೇಕಾದದ್ದು ಅನಿವಾರ್ಯ ಅನ್ನೋದನ್ನು ಹೇಳ್ತಾನೆ. ನಮಸ್ಕಾರ, ಧನ್ಯವಾದ.
ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸ್ತೀನಿ.
ಇದುವರೆಗೆ ಕನ್ನಡ ಶಾಸನ ಹಾಗೂ ಅಧ್ಯಯನ ಕುರಿತು ಮಾಹಿತಿ ನೀಡಿದವರು ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಡಾ.ಡಿ.ವಿ. ಪರಮಶಿವಮೂರ್ತಿ. ಇವರೊಂದಿಗೆ ಭಾಗವಹಿಸಿದವರು ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್.ಆರ್. ಭಟ್.